ಹಾಯ್ ಫ್ರೆಂಡ್ಸ್ ನಮ್ಮ ನಮ್ಮ ಅಣ್ಣನ ಸ್ಕೂಲಲ್ಲಿ ಸೌಂದರ್ಯ ಸ್ಕೂಲಲ್ಲಿ ದಸರಾ ಪ್ರಯುಕ್ತವಾಗಿ ಗೊಂಬೆಗಳನ್ನ ಕೂರಿಸಿದ್ರು ಸ್ಕೂಲ್ ಸ್ಟೂಡೆಂಟ್ಸು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಪೂರ್ತಿಯಾಗಿ ವಿಡಿಯೋ ನೋಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಥ್ಯಾಂಕ್ ಯು ಗೊಂಬೆಗಳನ್ನೆಲ್ಲ ನೋಡಿ ಸಂಹರಿಸುತ್ತಾಳೆ ಮೊದಲನೇ ದಿನ ಶೈಲಪುತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ಮೂರನೇ ದಿನ ಚಂದ್ರಗಟ್ಟೆ ನಾಲ್ಕನೇ ದಿನ ಕೋಚ್ಪಾಂಡ ದೇವಿ ಐದನೇ ದಿನ ಸ್ಕಂದಮಾತೆ ಆರನೇ ದಿನ ಕಾತ್ಯಾಯಿನಿ ಏಳನೇ ದಿನ ಕಾಳರಾತ್ರಿ ಎಂಟನೇ ದಿನ ಮಹಾಗೌರಿ ಹಾಗೂ ಒಂಬತ್ತನೇ ದಿನದಂದು ಮಹಾಸಿದ್ಧರಾಸರಿಯಾಗಿ ಪೂಜಿಸಲಾಗುತ್ತದೆ ಅಷ್ಟೇ ಅಲ್ಲದೆ ನಾವು ವಿಜಯದಶಮಿ ಹಾಗೂ ಆಯುಧ ಪೂಜೆಯಿಂದ ಬನ್ನಿ ಮಂಟಪಕ್ಕೆ ಪೂಜೆ ಸಲ್ಲಿಸುವುದು ವಾಡಿಕೆ ತೇತರಣದಲ್ಲಿ ಶ್ರೀ ಬನ್ನಿ ವರಕ್ಕೆ ಪೂಜೆ ಸಲ್ಲಿಸಿ ಸಲ್ಲಿಸಿದ ಕಾರಣ ರಾವಣನೇ ವಿರುದ್ಧ ಯುದ್ಧಕ್ಕೆ ಹೋದಾಗ ಒಂದು ದೇವಶಾಲಿಯಾದರು ಹಾಗೂ ದ್ವಾಪರಯ್ಯದಲ್ಲಿ ಪಾಂಡವರು ವರ ವನವಾಸದಲ್ಲಿದ್ದಾಗ ನಮ್ಮೆಲ್ಲ ಆಯುಧಗಳನ್ನು ಬನ್ನಿ ವರದ ಧರಿಸಿದ್ದ ಕಾರಣ ಅದನ್ನು ಆಯುಧ ಪೂಜೆ ಪೂಜೆಯೆಂದು ಪೂಜಿಸಲಾಗುತ್ತದೆ वडयर् डेनिसिटी रूल फाइव्ह हंड्रेड इयर्स फ्रमटीन वडयर ऑफ वडयर डेनिस्टी द प्रेझेंट सेरमोरियल किंग ऑफ मैसूर आोन रॉयल फॅमिली श्री यदर् कृष्णदत्त चर्थ इंटी सेव्ह सेट मैसूर हिस मैसूर सो ॉजिकल गार्डन वेट दोड मेनियन कंट्रिज वेरी इन्स्पैर्ड बायरंट कैंड ऑफ स्पीशीस अँड ही बांट सम स्पीशिज फ्रमोपियन कंट्रीज देर आर नसू दू वर ಹಗದಲ್ಲಿ ದೇವಿಗೆ ಪೂಜೆ ಎಂದರೆ ರಾತ್ರಿ ಅವಧಿಯಲ್ಲಿ ಜಾನಪದ ಕಲೆಗಳ ನೃತ್ಯ ಹಾಗೂ ದೇವಿಯ ದೇವಿ ವೇಷದ ನೃತ್ಯ ಪ್ರದರ್ಶನವನ್ನು ಈ ಜಾನಪದ ಕಲೆಗಳ ಹಾಗೂ ನಮ್ಮ ವಿಶ್ವವಿಖ್ಯಾತ ಮೈಸೂರು ಪ್ರದರ್ಶನವನ್ನು ನೋಡಲು ನಮ್ಮ ದೇಶ ದೇಶ ಮಾತ್ರವಲ್ಲದೆ ಹಲವು ವಿದೇಶಗಳಿಂದಲೂ ಜನತೆ ಅದನ್ನು ಆಚರಿಸುತ್ತಾರೆ ಧನ್ಯವಾದಗಳು पश्चिम बाला कर्णा आयोजित वस्तुहीच किंगडम व दशरथा वस्तु की यानी त्रिपुष आराम कसौली सुवित्रा आराम साइकिंगे दशरथा ऊंचा और सूर्य ऊंचा दहेज़ कल चेहरे इसे दशरथा ने विश्व की तरह शादी बसे ने दफ़ोर कुछ न कामना किया था पर दिलगीर बर्ड दफ़ोर चेहरे राम लक्ष्मणा बरताएं शब्द आत And, uh, they so and they were so many that they learned all the Vedas and Bhikkhiyas from them. The there was a demon called Tathacharya. She was becoming a good people. people by killing animals and birds. She the kingdom, leaving Rama. She take the panchya of Rama and the from Sita and Rama. And there will be another one demon called Ashokananda, Ravana's sister. She was a back of Lakshmana. Lakshmana can't tolerate her. So he'll cut the nose and the ears of Sri Lanka. This She'll say to Ravana, advance Ravana will not believe. And she'll say, there will be there was a beautiful girl called Side. If she is not there in Lanka, Kindam in the, the world. So, uh, so Ravana will decide to send his friend Maricha. Maricha will come in the Maya ji cave. आई विल अट्रैक्ट सीता मदर एंड सीक्रेट से रामा टू कैच अप बनाना एंगेजमेंट ड्यूरिंग दिस टाइम रावण इन एंटर्स द पिक्चर राक्षस किल्स ऋक्षा टू द सीता मदर एंड द इंदु माया एंड ही मिक्स सी टू ट्रस्ट द लक्ष्मण अरेके आफ्टर प्रॉक्सी द लक्ष्मण अरेके रावण विल किड दैट सीता मदर ಬಳಿ ಬರ್ತಾರೆ ಜಡಾಯಿಯು ನಡೆದ ಘಟನೆಗಳನ್ನ ಶ್ರೀರಾಮನಿಗೆ ಹೇಳುತ್ತೆ ಹಾಗೂ ಸೀತೆಯ ಸೀತೆ ಹೋಗಿದ ದಾರಿಯನ್ನು ಕೂಡ ಶ್ರೀರಾಮನಿಗೆ ತಿಳಿಸುತ್ತೆ ಹೀಗೆ ಜಡಾಯಿಗಳ ಹೇಳಿದ ದಾರಿಯಿಂದ ಅವರು ಮುಂದೆ ಸಾಗ್ತಾರೆ ಮುಂದೆ ಸಾಗುತ್ತೆ ಅವರ ಬರುವುದು ಶಬಿ ಆಧಾರವನ್ನು ಪಡೆದ ಶಬರಿಕ್ಷ ಶ್ರೀರಾಮನ ಅಲ್ಲಿ ದೊಡ್ಡ ಬರುತ್ತದೆ ಶ್ರೀರಾಮನನ್ನು ಕಾಣುವುದೇ ತನ್ನ ಜೀವನದ ಜೀವನದಲ್ಲಿ ಅಸತ್ಯಾದ ಮಕ್ಕಳಲ್ಲಿ ಶಬರಿ ಒಬ್ಬಳು ಶಬರಿ ಶ್ರೀರಾಮ ಲಲಕ್ಷ್ಮಣಿ ಅರ್ಶ್ಮರು ಶಬರಿ ಆಶ್ರಮದ ಬಳಿ ಬಂದಾಗ ಶಬರಿ ಆಧ್ಯ ಮನಸ್ಸು ಅವರು ಶಬರಿಗೆ ಮೋಕ್ಷ ಕಂಡು ಅದಾದ ನಂತರ ಅವರು ಬರುವುದು ಕೃಷ್ಣೋಳ ರಾಜ್ಯದ ಬಳಿ ಕೃಷ್ಣೋಳ ರಾಜ್ಯದಲ್ಲಿ ಅವರಿಗೆ ಹನುಮಂತ ಹನುಮಂತಾಪವರ್ತ ಹಾಗೂ ಇಡೀ ರಾಮರ ಸೇನೆಯ ಪರಿಚಯವಾಗುವುದು ಅಲ್ಲಿ ಅದು ಯುದ್ಧವಾಗುತ್ತೆ ಅದಕ್ಕೆ ಸುಗ್ರೀವನ ನಡುವೆ ಆ ಯುದ್ಧದಲ್ಲಿ ವಾಲ್ಯ ವಧೆ ಆಗುತ್ತೆ ಸ್ವಾದೇಶಕ್ಕೆ ಹೋಗಿ ಸೀತಾ ಮಾತೆಯನ್ನು ಹುಡುಕಲು ಪ್ರಯತ್ನಿಸ್ತಾನೆ ಆದರೆ ಅವನ ಪ್ರಯತ್ನ ವಿಫಲವಾಗಿ ಸಿದ್ಧ ಅಯ್ಯೋ ಸೀತಾಮೆ ನನ್ನ ಸಿಂಧಿಗಳಂದು ಹತಾಶಿತನಾಗಿ ಕುಳಿತರ್ತಾನೆ ಆ ಕುಳಿತು ಈ ಸಂದರ್ಭದಲ್ಲಿ ಅಶೋಕವನದ ಕೆಳಗೆ ತಿಳಿದು ಸೀತಮಾತೆಯನ್ನು ಅವನು ನೋಡುತ್ತಾನೆ ಸೀತಾಮಾತೆ ಹತ್ತಿರ ಹೋಗಿ ರಾಮನ ಮಾದ ವಿವರವನ್ನು ಸೀತಾಮಾತೆಗೆ ನೀಡುತ್ತಾನೆ ಆಗ ಮಾತೆಯ ಸೀತಾಮರವನ್ನು ನೋಡಿ ಇದು ನನ್ನ ಪತಿ ಶ್ರೀ ಶ್ರೀರಾಮಚಂದ್ರನಿದೆ ಎಂದು ಖಚಿತಗೊಂಡು ಈ ವಿಷಯವನ್ನೆಲ್ಲ ನೀನು ಶ್ರೀ ನಿನ್ನ ಪತಿ ಶ್ರೀರಾಮನಿಗೆ ತಿಳಿಸಿ ಎಂದು ಹೇಳುತ್ತಾಳೆ ಆಗ ಹನುಮಂತನು ಮರಣಿ ಶ್ರೀರಾಮನ ಶ್ರೀರಾಮನಲ್ಲಿಗೆ ಬಂದು ನಡೆದ ಘಟನೆಗಳೆಲ್ಲ ಅವರಿಗೆ ಬೆಳೆಸ್ತಾನೆ ಹಾಗೆ ಆ ಊರದ ಘಟನೆ ಘಟನೆಯನ್ನು ಕೂಡ ಶ್ರೀರಾಮಚಂದ್ರನಿಗೆ ಹೇಳುತ್ತಾನೆ ಆಗ ಶ್ರೀರಾಮಚಂದ್ರನಿಗೆ ತನ್ನ ಪತ್ನಿ ಲಂಕಾದಲ್ಲೇ ಇದ್ದಾಳೆ ಎಂದು ಖಚಿತವಾಗುತ್ತದೆ ಈಗ ಖಚಿತವಾದ ನಂತರ ಅವರು ಲಂಕಾಗೆ ಹೋಗಲು ತಮ್ಮ ಪ್ರಯಾಣ ಬೆಳೆಸ್ತಾರೆ ಆಗ ಒಂದು ಸಮಸ್ಯೆ ಉಂಟಾಗುತ್ತೆ ಅದೇನೆಂದರೆ ಅವರೇ ಇದ್ದ ಸ್ಥಳಕ್ಕೂ ಹಾಗೂ ಲಂಕಾಗೂ ಒಂದು ಸಾಗರ ಅಡ್ಡ ಬರುತ್ತೆ ಆ ಸಾಗರವೇ ಹಿಂದೂ ಮಹಾಸಾಗರ ಅಂದರೆ ಈಗಿನ ಇಂಡಿಯನ್ ಓಷನ್ ಈಗ ಹಾಗೆ ಆ ಸಾಗರನ ಯಾರು ದಾಟ್ಲಿಕ್ಕಾಗಲ್ಲ ಹಾಗಾಗಿ ಅವರು ಸೇತುವೆ ನಿರ್ಮಾಣ ಮಾಡಬೇಕೆಂದು ನಿಶ್ಚಯಿಸ್ತಾರೆ ಆಗ ರಾಮವೊಂದಿಯೂ ಪೂಜೆ ಕೈಕೊಳ್ತಾನೆ ಅದು ರಾಮಲಿಂಗ ಪ್ರತಿಷ್ಠಾಪನೆ ಅದಾದ ನಂತರ ಇಡೀ ವಾನರ ಸೇನೆಯು ಭಕ್ತಿಯ ಕಲ್ಲುಗಳ ಮೇಲೆ ಜೈ ಶ್ರೀರಾಮ ಜೈ ಶ್ರೀರಾಮ ಎಂದು ಬರೆದು ಆ ಕಲ್ಲುಗಳನ್ನು ಸಾವಿರಕ್ಕೆ ಎಚ್ಚರುತ್ತೆ ಆಗ ಆ ಕಲ್ಲುಗಳು ತೇಲಲು ಪ್ರಾರಂಭವಾಗುತ್ತೆ ಇದಾದ ನಂತರ ಸೇತುವೆ ನಿರ್ಮಾಣವಾಗಿ ಅವರು ಬರುವುದು ಲಂಕಾದೇಶ ಅಂದರೆ ರಾವಣನ ಆಸ್ಥಾನ ಅಲ್ಲಿಗೆ ಬಂದ ಸಂದರ್ಭದಲ್ಲಿ ಲಕ್ಷ್ಮಣನಿಗೆ ಒಂದು ಯುದ್ಧದಲ್ಲಿ ವಿಷಕಾರಿ ಗಾಣ ಒಂದು ತಗುಲಿ ಅವನ ಶರೀರದಲ್ಲೆಲ್ಲ ವಿಷ ಹರಡುತ್ತೆ ಆ ವಿಷವನ್ನು ಅವನು ಸತ್ಕರಿಸಲು ಬಂದ ಋಷಿಗಡ್ಯರು ಹೇಳ್ತಾರೆ ಈ ವಿಷಯವನ್ನು ಲಕ್ಷ್ಮಣ ದೇಹದಲ್ಲಿ ಹರಡಿದೆಯಲ್ಲ ಈ ವಿಷ ಮದ್ದು ಏನಿದೆ ಅದು ಕೇವಲ ಸಂಜೀವಿನಿ ಪರ್ವತದಲ್ಲಿರುವ ಗಿಡಮೂಲಿಕೆಯಿಂದ ಮಾತ್ರ ಗುಣಮುಖ ಆಗುತ್ತೆ ಎಂದು ಇಲ್ಲವಾದರೆ ಲಕ್ಷ್ಮಣ ಸಾಯುತ್ತಾನೆ ಎಂದು ಅವರು ಹೇಳುತ್ತಾರೆ ಸಂಜೀವಿನಿ ಪರ್ವತ ಕರ್ನಾಟಕದಲ್ಲಿರುವ ಚಿಕ್ಕಮಗಳೂರು ಎಂಬ ಈಗ ಈಗಿರೋ ಚಿಕ್ಕಮಗಳೂರಿನ ಡಿಸ್ಟಿಕಲ್ಲಿ ಇದೆ ಹೀಗೆ ಹನುಮಂತನು ಸಂಜೀವಿನಿ ಪರ್ವತಕ್ಕೆ ಹೋಗಿ ಪರ್ವತ ಬಳಿ ನಿಂತಾನೆ ಹಾಗಾಗಿ ಹನುಮಂತನಿಗೆ ಅಷ್ಟು ಗಿಡಮೂಲಿಕೆ ಬಗ್ಗೆ ಜ್ಞಾನವಿರುವುದಿಲ್ಲ ಹಾಗಾಗಿ ಅವನು ಉಪಾಯವನ್ನು ಮಾಡಿ ಇಡೀ ಸಂಜೀವಿನಿ ಪರ್ವತನವನ್ನು ಎತ್ತು ಶ್ರೀರಾಮ ಹಾಗೂ ಲಕ್ಷ್ಮಣ ಇರುವ ಸ್ಥಳಕ್ಕೆ ಬಂದಿಡುತ್ತಾರೆ ಆಗ ಸಂದ ಆ ಸಂದರ್ಭದಲ್ಲಿ ಋಷಿವರೆಯವರ ಗಿಡಮೂಲಕಿ ತಗೊಂಡು ಲಕ್ಷ್ಮಣನಿಗೆ ಮದ್ದು ಮಾಡ್ತಾರೆ ಆಗ ಲಕ್ಷ್ಮಣನು ಗುಣಮುಖನಾಗಿ ಚೇತರಿಸ್ಕೊಳ್ತಾನೆ ಅದಾದ ನಂತರ ಬರುವುದು ರಾಮ ಹಾಗೂ ರಾವಣನ ನಡುವೆ ನಡೆದ ಮಹಾಯುದ್ಧ ಆ ಯುದ್ಧದಲ್ಲಿ ರಾವಣನ ಸಂಹಾರವಾಗುತ್ತೆ ರಾವಣನ ಸಂಹಾರದ ಸಂಹಾರವಾದ ನಂತರ ಲಂಕಾದೇಶ ಬರಿದಾಗುತ್ತೆ ಲಂಕಾದಲ್ಲಿ ಅಂದರೆ ಲಂಕಾದಲ್ಲಿ ಲಂಕದಲ್ಲಿ ಯಾವುದೇ ರಾಜನಿರುವುದಿಲ್ಲ ಆದ ಕಾರಣ ರಾವಣನ ತಮ್ಮನಾದ ವಿಭೀಷಣನನ್ನು ಲಂಕಾದ ರಾಜನನ್ನಾಗಿ ಮಾಡಿ ಅವರೆಲ್ಲರೂ ಮರಳಿ ಅಯೋಧ್ಯೆಗೆ ಹಿಂದಿರುತ್ತಾರೆ ಅಯೋಧ್ಯೆಗೆ ಬಂದ ಸಂದರ್ಭದಲ್ಲಿ ರಾಮ ಹಾಗೂ ಸೀತೆಯ ಪಟ್ಟಾಭಿಷೇಕವಾಗುತ್ತೆ ಪಟ್ಟಾಭಿಷೇಕವಾದ ನಂತರ ಕೆಲವು ವರ್ಷಗಳು ಅವರು ಸುಖದಿಂದ ಸಂತೋಷದಿಂದಲೇ ಇರುತ್ತಾರೆ ಆದರೆ ಅವರ ಸಂತೋಷಕ್ಕೆ ಯಾರ ಬಿತ್ತು ನೋಡಿ ಅಯೋಧ್ಯೆಯ ಪ್ರಜೆಗಳಿಗೆಲ್ಲ ಒಂದು ವಿಷಯ ಸಂಚರಿಸುತ್ತೆ ಅದೇನೆಂದರೆ ಅವರೆಲ್ಲರೂ ತಮ್ಮ ರಾಣಿ ಸೀತೆಯ ಮೇಲೆ ಅನುಮಾನ ಪಡಲು ಶುರು ಮಾಡ್ತಾರೆ ಆ ಅನುಮಾನ ಏನೆಂದರೆ ಸೀತೆಯ ಅಷ್ಟು ವರ್ಷಗಳ ಕಾಲ ರಾವಣನ ಆಸ್ಥಾನದಲ್ಲಿದ್ದು ಬಂದಳು ಅವಳು ಅಪವಿತ್ರಳು ಎಂದು ಅವರೆಲ್ಲರೂ ರಾಣಿ ಸೀತೆಯ ಮೇಲೆ ದೂಷಣೆ ಹುಟ್ಟ ದೂಷಣೆ ಹುಟ್ಟಾರೆ ಈ ವಿಷಯವನ್ನೆಲ್ಲ ತಿಳಿದ ಶ್ರೀರಾಮಚಂದ್ರನು ಶ್ರೀರಾಮಚಂದ್ರನಿಗೆ ತನ್ನ ಪತ್ನಿ ಸೀತೆಯ ಮೇಲೆ ಅಪಾರವಾದ ಒಲವು ಹಾಗೂ ಗೌರವ ವಿಶ್ವಾಸ ಇರುತ್ತೆ ತನ್ನ ಪತ್ನಿ ಎಷ್ಟು ಸತ್ಯನಿಷ್ಟಳು ಎಷ್ಟು ಪಾವತ್ರಳ ಎಂದು ಅವರಿಗೆ ತಿಳಿದಿರುತ್ತೆ ಆದರೂ ಅವರು ತನಗೆ ಇಷ್ಟವಿಲ್ಲದಿದ್ದರೆ ಮಾತೆಯನ್ನು ಕಾಡಿಗೆ ಕಳಿಸುವ ಸಂದರ್ಭ ಬರುತ್ತೆ ಸೀತಾಮಾತೆ ಆಯೋಧನ ತರ ಆಯೋಧನ ಬಿಡುವ ಸಂದರ್ಭದಲ್ಲಿ ಸೀತಾ ಮಾತೆಯ ಗರ್ಭವತಿಯಾಗಿರುತ್ತಾಳೆ ಹಾಗಾಗಿ ಅವಳು ಕಾಡಿಗೆ ಬಂದು ವಾಲ್ಮೀಕಿ ಆಶ್ರಮದ ಬಳಿ ಆಶ್ರಯ ಪಡೆಯುತ್ತಿರುತ್ತಾರೆ ಹೀಗೆ ಆಶ್ರಯ ಪಡೆಯುತ್ತಿರುವ ಸಂದರ್ಭದಲ್ಲಿ ಸೀತಾ ಮಾತೆಗೆ ಇಬ್ಬರು ಅಳಿ ಮಕ್ಕಳು ಹುಟ್ಟುತ್ತಾರೆ ಅವರೇ ಲವ ಹಾಗೂ ಕುಶ ಲವಕುಶರು ವಾಲ್ಮೀಕಿಯರ ಮಾರ್ಗದರ್ಶನದಿಂದ ಬೆಳೆದು ದೊಡ್ಡವರಾಗಿ ಒಬ್ಬ ಸಮರ್ಥ ರಾಜನಿಗೆ ಬೇಕಾದ ಎಲ್ಲ ವಿದ್ಯೆಗಳನ್ನು ಕಲಿತಿರುತ್ತಾರೆ ಹಾಗೂ ವೇದ ಉಪನಿಷತ್ತುಗಳಲ್ಲಿ ಪಾರಂಗತರಾಗ್ತಾರೆ ಹೀಗೆ ಲವಕುಶರು ಬೆಳೆದು ದೊಡ್ಡವರಾಗ್ತಾರೆ ಈಗ ಒಂದು ದಿನ ಶ್ರೀರಾಮಚಂದ್ರನು ಒಂದು ಅಶ್ವಮೇಧ ಯಾಗವನ್ನು ಆಯೋಜಿಸುತ್ತಾನೆ ಅಶ್ವಮೇಧ ಯಾಗದ ನಿಯಮವೇನು ಹೇಳುತ್ತೆ ಅಂದರೆ ಅಶ್ವಮೇಧ ಅಶ್ವಮೇಧ ಯಾಗದ ಅಶ್ವವನ್ನು ಯಾವ ರಾಜ ಕಟ್ಟಾಕುತ್ತಾನೋ ಅಶ್ವಮೇಧ ಯಾಗ ನಡೆಸಿದ ರಾಜನ ಮೇಲೆ ಯುದ್ಧ ಮಾಡಬೇಕೆಂದು ಈಗ ನಿಯಮದ ಪ್ರಕಾರ ಲವ್ ಲವಪುಷರ ಅಶ್ವನು ಕಟ್ಟಾಕ್ತಾರೆ ನಿಯಮದ ಪ್ರಕಾರ ಅವರು ಈಗ ಶ್ರೀರಾಮಚಂದ್ರನೊಂದಿಗೆ ಯುದ್ಧ ಮಾಡಬೇಕು ಆ ಸಂದರ್ಭದಲ್ಲಿ ಶ್ರೀರಾಮಚಂದ್ರನ ಅವರೊಂದಿಗೆ ಯುದ್ಧ ಮಾಡಲು ಬರುತ್ತಾನೆ ಯುದ್ಧ ಅವರ ಅವರ ನಡುವೆ ದೊಡ್ಡ ಯುದ್ಧವೇ ಆಗುತ್ತೆ ಯುದ್ಧವಾದ ನಂತರ ಶ್ರೀರಾಮಚಂದ್ರನಿಗೆ ಒಂದು ಆಶ್ಚರ್ಯವಾಗುತ್ತೆ ಅದೇನೆಂದರೆ ಯಾರೀ ಬಾಲಕರು ನನ್ನ ಸರಿಸಮವಾಗಿ ಯುದ್ಧ ಮಾಡ್ತಿದಾರಲ್ಲ ಅಂದ್ರೆ ಹಾಗೆ ಮಹಾಯೋದ್ಧರಾದ ಲಕ್ಷ್ಮಣ ಭರತ ಶತ್ರುಘ್ನರನ್ನು ಇದರ ಸೋಲಿಸಿದರಲ್ಲ ಎಂದು ಆಶ್ಚರ್ಯಗೊಳಗಾಗಿ ಅವನು ನಿಮ್ಮ ಬಗ್ಗೆ ಹೇಳಿ ಎಂದು ಕೇಳುತ್ತಾನೆ ಆಗ ಲವಕುಶನಿಗೆ ಇವರನ್ನ ತನ್ನ ತಂದೆ ತಿಳಿದಿರುವುದಿಲ್ಲ ಆದ ಕಾರಣ ಅವರು ವಾಲ್ಮೀಕಿ ಬೋಧಿಸಿದ ಕಥೆಯನ್ನು ಅವರಿಗೆ ಬೋಧಿಸುತ್ತಾರೆ ಆ ಕಥೆ ಏನೆಂದರೆ ಇಡೀ ರಾವಣದ ಕಥೆಯನ್ನೇ ಸ್ವತಃ ಶ್ರೀರಾಮಚಂದ್ರನಿಗೆ ಅವರು ಹೇಳುತ್ತಾರೆ ಆಗ ಶ್ರೀರಾಮಚಂದ್ರನಿಗೆ ಇನ್ನೂ ಅನುಮಾನ ಉಂಟಾಗುತ್ತದೆ ಏನೆಂದರೆ ಯಾರೇ ಬಾಲಕರು ನನ್ನ ಕಥೆಯನ್ನು ಸ್ವತಃ ನನಗೆ ಇಳಿಸಿದ್ದಾರಲ್ಲ ಎಂದು ಹಾಗಾಗಿ ಅವರು ನಾನು ನಿನ್ನ ತಾಯಿಯನ್ನು ನೋಡಬೇಕೆಂದು ಕರೆ ಅವರನ್ನು ನನ್ನಲ್ಲಿಗೆ ಕರೆತರುವಂತೆ ಅವರು ಆದೇಶಿಸ್ತಾರೆ ಅವರ ಆದೇಶದಂತೆ ಲವಕುಶರು ತಮ್ಮ ತಾಯಿ ಮಾತೆಯನ್ನು ಅವರ ಬಳಿ ಕರೆತರಲು ಹೋಗ್ತಾರೆ ಅವರಿಗೆ ತ ನಡೆದ ವಿಷಯಗಳನ್ನೆಲ್ಲ ಲವಕುಶರು ಸೀತಾಮಾತೆಗೆ ಹೇಳ್ತಾರೆ ಆ ಸಂದರ್ಭದಲ್ಲಿ ಸೀತಾ ಮಾತೆಯ ಮಾಂಗಲ್ಯ ಹೇಗಿರುತ್ತೆ ಅಂದರೆ ಅದು ಕೇವಲ ಶ್ರೀರಾಮಚಂದ್ರನಿಗೆ ಮಾತ್ರ ಕಾಣಿಸುವಂಥದ್ದಾಗಿರುತ್ತೆ ಈಗ ಮಾತೆಯು ರಾಮನ ಮುಂದೆ ಬಂದು ನಿಂತಾಗ ರಾಮನಿಗೆ ಗೊತ್ತಾಗುತ್ತೆ ಇದು ತನ್ನ ಪತ್ನಿ ಸೀತೆ ಹಾಗೂ ಇವರಿಬ್ಬರು ಮಕ್ಕಳು ನನ್ನ ಮಕ್ಕಳು ಲವ ಹಾಗೂ ಕುಶರನಿಂಗ್ ಹೀಗೆ ನಾಲ್ವರು ಮತ್ತೆ ಅಯೋಧ್ಯೆಗೆ ಮರಳುತ್ತಾರೆ ಅಯೋಧ್ಯೆಗೆ ಮರಳಿದ ನಂತರ ಲವ ಹಾಗೂ ಕುಶರ ಪಟ್ಟಾಭಿಷೇಕವಾಗುತ್ತೆ ಈ ಸಂಪೂರ್ಣ ರಾಮಾಯಣದಿಂದ ನಾವು ತಿಳ್ಕೋಬೇಕೇನೆಂದರೆ ರಾಮ ಹೇಗೆ ಆದರ್ಶ ಪುತ್ರನಾಗಿದ್ದ ತನ್ನ ತಂದೆ ದಶರಥ ಹಾಗೂ ಮಾತೆ ಕೈಕೆಯು ಅವನನ್ನು ನೀನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗು ಎಂದಾಗ ಅವನ ಹಿಂತಿರುಗಿ ಹೇಳಬಹುದಿತ್ತು ನಾನು ಹೋಗುವುದಿಲ್ಲ ಎಂದು ಆದರೆ ಪಿತೃವಾಕ್ಯ ಪರಿಪಾಲನೆಯ ಗುಣ ಅವನಲ್ಲಿತ್ತು ಅವನು ಅವರ ಮಾತಿಗೆ ಗೌರವ ಕೊಟ್ಟು ತಾನು ಹತ್ತು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗುತ್ತಾನೆ ಆ ಗುಣವನ್ನು ನಾವು ಅಳವಡಿಸಿಕೊಳ್ಳಬೇಕು ಹೇಗೆ ಆದರ್ಶ ಪತಿಯಾಗಿ ಅಂತ ನೋಡ್ರೆ ನಮ್ಮ ರಾಜ್ಯಕ್ಕೆ ಹೋಗಿ ಹಸುರದಲ್ಲಿ ಹಚ್ಚಿದ ರಾವಣ ರಾವಣ ಉಳ್ಳವನಾಗಿರುತ್ತಾನೆ ಆ ರಾವಣನನ್ನು ಸಮಯಕ್ಕೆ ರವಣಿ ಸೀಮೆಯನ್ನು ಅಯೋಧ್ಯೆಗೆ ಕರೆತಾನೆ ಈ ಕೆಲಸ ಸುಲಭವಲ್ಲ ಹೇಗೆ ಆದರ್ಶ ಪತಿಯಾಗಿದ್ದ ಹೇಗೆ ಆದರ್ಶ ರಾಜನಾಗಿ ತನ್ನ ಪ್ರಜೆಗಳನ್ನು ಪ್ರೀತಿ ಗೌರವದಿಂದ ಹೇಗೆ ನೋಡಿಕೊಂಡ ಎಂಬುದು ಈ ಶ್ರೀರಾಮನ ಗುಣ ಸ್ವಭಾವಗಳನ್ನು ನಾವು ಕಲಿತುಕೊಳ್ಳಬೇಕು ಹಾಗೆಯೇ ಈ ರಾವಣವು ಹಲವು ಸಂದೇಶಗಳನ್ನು ಸಾರುತ್ತೆ ಆ ಸಂದೇಶಗಳನ್ನೆಲ್ಲ ನಾವು ಈಗಿನ ಪೀಳಿಗೆಯ ಮಕ್ಕಳು ನಾವು ನಮ್ಮ ದಿನನಿತ್ಯದ ಜೀವನಗಳಲ್ಲಿ ಅಳವಡಿಸಿಕೊಂಡರೆ ಮುಂದೊಂದು ದಿನ ಈ ಭಾರತ ನಮ್ಮ ದೇಶದ ಒಳ್ಳೆ ಪ್ರಜೆಗಳಾಗುತ್ತಿವೆ ಎಂಬುದು ಈ ರಾಮಣದ ಆಶಯವಾಗಿದೆ ಧನ್ಯವಾದಗಳು वैसूबर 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 इज द गेटेड एंड लास्ट बॉर्डर ऑफ इंडिया व्हिच इज कनेक्टेड विद चाइना दिस वैसूबर इज द प्लेस वेयर महाभारत वाज रिटन बाय वैशाख इट वाज डिटेटेड बाय वैसूबर गणेश आफ्टर सिंगल द महाबाराटा विद फ्रॉम व्हिच हिज बॉडी गॉट हिटेड इन शर्माज इन दिस सरस्वती रिवर दिस इयर वी आल्सो सेलिब्रेट गणेश चतुर्थी देयर विद ऑन द सरस्वती रिवर पीपल आर मेकिंग अ न्यू गुप्त गामी बिकॉज दिस नेम इज स्पर्धर वेळ सरस्वती थ्री आयटम्स ऑफ कृष्णा नेट के काम अक्सर कृष्णा स्वदेव करो। वेल कंसर्वेशन ओवर दैट इंसेंट ऑफ़ देवत्ती वेल स्टिल अलाइव इसे मिनी डेमोन्स्ट्रेशन कृष्णा। सो फर्स्ट वाज़ पुत्री। वेल नौ कृष्णा वाज़ थे, पुत्री वाज़ बच्चू वाज़ थे इंसीडेंटिंग एंड विदेशी फूल जो लोग देखे। तो इस विगर कृष्णा भ� Right, so, uh, this is like Israel, and this will Next, you can see Bakasura, in which Krishna gives Bakasura by breaking his beak. Next, you can see -ka So, the Kibuna River, where it's made uh, containing 700 slokas. So, uh, there is a point then that Jivan now has 18 Adhyayas and there are 18 Akshoi. And these are some new spiritual नट so, स्टार्टे uh, लक्ष्मी सुब्रमण्य श्रीनिवास पद्मावती भूदेवी सरस्वती लक्ष्मी लक्ष्मीवरा लक्ष्मी नरसिंह लक्ष्मी नारायण पद्मावती अंड कृष्णावरा दशापथर मीरा अँड दासर लक्ष शिव मीनाक्षी सरस्वती दक्षिणमूर्ती शिव पार्वती गणेश सुब्रमण्य अर्धनाश्वर गिरीज कल्याण गायत्री देवी राजारंग्रे సద్మనామస్వామి సుదర్శనచ అష్టలక్ష్మి పట్టదగొంబె ఇట్ వాస్ ఇంట్రడ్యూస్డ్ బై ఒడే డైమస్ట్రీ సప్తమూ ಸೌಂದರ್ಯ ಕೂಡ ಅಂದರೆ ಅದು ಯಾವ್ದು ಆಗ್ಬಿಟ್ಟು ಎಲ್ಲಿರೋದು ಎಲ್ಲಿರೋದೇ ಕ ಇದು ಡ್ರೀಮ್ ಇಮ್ಯಾಜಿನೇಷನ್ ಇಮ್ಯಾಜಿನಿಂಗ್ ಟ್ರೈಬಲಿಂದ ಟ್ರಾನ್ಸ್ಫಾರ್ಮೇಷನ್ ಆಗಿಬಿಟ್ಟು ಊರ್ಗ ಅಲ್ಲೇ ಊರುಗಳೆಲ್ಲ ಶುರು ಮಾಡ್ತಾರೆ ಬರ್ತಾ ಬರ್ತಾ ಫಾರ್ಮ್ಸ್ ಎಲ್ಲ ಶುರು ಮಾಡಿಬಿಟ್ಟು ಊಟ ಎಲ್ಲ ಅಂದರೆ ಆರೆಲ್ಲ ಶುರು ಮಾಡಕ್ಕೆ ಹಾಗೆ ಶಾಲೆ ಶುರು ಮಾಡ್ತಾರೆ ಅಲ್ಲೆಲ್ಲ ಸರ್ಕಾರಿ ಶಾಲೆ ಅದು ಇವಾಗ ಗೊತ್ತಾಯ್ತು ಸರ್ಕಾರಿ ಶಾಲೆ గోశాలెస్ అయిబట్ ఎలా బేడెత్తూ ఓకే This city stood as a beacon of the prosperity and strength. Imagine walking through its grand street, where majestic temples, palaces, monuments defined the land. And it was not just the city, it was the art of flourishing empire, pulsing with life, art, and spirituality. Now we see the great fathers Akka and Dukha, the visionary brothers who led the foundation of the Jainamara Empire. Guiding this leader was Vidyaranya, the spiritual pillar of the empire. And now we enter the era of Krishna Devaraya. ಶ್ರೀ ಗುರು ಆಶೀರ್ವಾದ ಮತ್ತು ಮಾರ್ಗದರ್ಶನದಿಂದ ಅವರ ಶಿಷ್ಯರಾದ ಹುಕ್ಕ ಹುಕ್ಕರು ಕೊಟ್ಟಿದ್ದ ನಾಡು ವಿಜಯನಗರ ಸಾಮ್ರಾಜ್ಯ ಕೃಷ್ಣ ದೇವರಾಯರು ಆಡಿದ ಹೊನ್ನೆ ನಗದೆ ಇಲ್ಲಿ ನಾಲ್ಕು ಗೋಪುರಗಳಿವೆ ಸಪ್ತಸ್ವರಗಳ ಕಂಬ ಇರೋ ವಿಜಯಪಿಟ್ಟದ ದೇವಸ್ಥಾನವಿದೆ ಅದೇ ಪ್ರಾಂಗಣದಲ್ಲಿ ಕಲ್ಲಿನ ರಥವಿದೆ ಅದರ ವೀಲ್ಗಳನ್ನ ಈಗ ಲಾಕ್ ಮಾಡಿದ್ರೆ ಯುಎಸ್ ಗೋದು ಡ್ಯಾಮೇಜ್ ಆಗದೆ ಇರಲಿ ಅಂತ ಇಲ್ಲಿ ಹಿಂದೆ ಲೋಟಸ್ ಮಹಲ್ ಇದೆ ಮುಂದೆ ಏಕಶಿಲ ಗಣಪತಿ ಹದಿನೈದನೇ ಶತಮಾನದಲ್ಲಿ ಕಟ್ಟಲ್ಪಟ್ಟಿದೆ ಇದು ಕಡಲೆಕಾಳಿನ ಆಕಾರದಲ್ಲಿರೋದ್ರಿಂದ ಕಡಲೆಕಾಳು ಗಣಪತಿ ಅಂತ ಲೋಕಾರೂಢಿಯ ಹಾಗೆ ಹಾಗೆ ಕರೆಯಿತು ಇದು ಸುಮಾರು ಹನ್ನೆರಡು ಅಡಿ ಎತ್ತರದ ಮೂರ್ತಿ ಇದು ಸಾಸಿವೆ ಗಣಪತಿ ಇದು ಒಂಬತ್ತು ಅಡಿ ಎತ್ತರದ ಗಣಪ ಇದರ ವಿಶೇಷತೆ ಏನಂದ್ರೆ ಇದು ತೆರೆದ ಮಂಟಪದ ಗಣಪ ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ ಮೂರ್ತಿಯ ಹಿಂಭಾಗದಲ್ಲಿ ನೋಡಿದಾಗ ಪಾದಲ್ಲಿ ದೇವಿಯ ದರ್ಶನವಾಗುತ್ತೆ ಇದು ವಿಜಯನಗರ ಸಾಮ್ರಾಜ್ಯದ ಮಾರುಕಟ್ಟೆ ತುಂಬಾ ವಿದೇಶಿಗರನ್ನ ಆಕರ್ಷಿಸುವಂತಹದ್ದು ಇಲ್ಲಿ ಸುಮಾರು ಎರಡು ಸಾವಿರ ಕಲ್ಲಿನ ಕಂಬಗಳಿವೆ ಅಂದಾಜು ಒಂದು ಕಿಲೋಮೀಟರ್ ಉದ್ದದ ಮಾರುಕಟ್ಟೆ ಶ್ರೀ ಕೃಷ್ಣದೇವಿರಾವ್ ಆಳ್ವಿಕೆಯಡಿಯಲ್ಲಿ ಈ ಅತಿ ಹೆಚ್ಚು ಪ್ರತಿಷ್ಠೆಯಲ್ಲಿ ವಜ್ರ ವೈಡೂರ್ಯಗಳನ್ನು ಸಾಮಾನ್ಯವಾಗಿ ಸೇರುಗಳಲ್ಲಿ ಮಾಡ್ತಿದ್ದಂತೆ ಮತ್ತು ನಾವೀಗ ಮೈಸೂರಿನಲ್ಲಿ ದಸಲಾ ಆಚರಣೆ ನೋಡ್ತೀವಿ ಇಲ್ಲಿ ನಡೆದಂತಹ ಮಹಾನವಮಿ ದಿಧದಿಂದ ಪ್ರೇರಣೆಯಾಗುತ್ತೆ into the, the <shocked> <mail> great <out>